ಬಗ್ಗಿದ್ರೆ ರಾಮ ಲಕ್ಷ್ಮಣ ಕಾಣಿಸ್ತಾರೆ, ಸೀತೆ ಕಾಣಿಸ್ತಾರೆ.
ಹಾ, ಹೇಳು.
ನನ್ನದೇ ಬಗ್ಗಿದ್ರೆ ನೀನು ಇವಳು ಕಾಣಿಸ್ತಾರೆ.
ಹಿಂಗೆ ಕೂತಿದ್ದೀವಿ ನೋಡಿ. ಸುಸ್ತಾಗೋಯ್ತಾ Sanju? ಎಷ್ಟು ಮೆಟ್ಲು ಹತ್ತಿದ್ದೀವಿ?
ಫೈನಲಿ ಬಂದ್ವಿ ಗೈಸ್. Let's Anjaneya Jai Hanuman.
ಬಬ್ಲು ಬೇಕಾ? ಏನ್ ಬೇಕಮ್ಮ?
ಮಾಮ, ಕಾರ್ತಿ ಮಾಮ ನೋಡು.
ಹೋಗ್ತಾನೆ. ಕಾರ್ತಿ ಮಾಮ ನೋಡು.
ಬಾರ ಇಲ್ಲಿ ಹೊಡಿತಿ.
ಹಾಯ್, ಹಲೋ, ನಮಸ್ತೆ ಗೈಸ್.
ಏ, ನೀನು ಆ್ಯಂಕರಿಂಗ್ ಮಾಡು ಅಂದ ನಾನು.
ಇವತ್ತು ನಾವು ಬಂದಿದ್ದೀವಿ ಅಂಜನಾದ್ರಿಬೆಟ್ಟ ಆನೆಗುಂದಿಗೆ.
ಬಾರ ಇಲ್ಲಿ. ಅಲ್ಲಿ ನಿಂತ್ಕೊಳ್ಳೋ, ಅಪ್ಪನ ಜೊತೆ ಒಂದು ಫೋಟೋ
ಆನೆಗುಂದಿ.
ಹೋಗ್ಬೇಕು ಹೊತ್ತಿಗೆ, ಹತ್ಬೇಕು.
ಹಿಡಿತೀನಿ.
ಹಾ, ಕಿಷ್ಕಿಂದಾನಾ?
ಕಿಷ್ಕಿಂದ
ಅಯ್ಯ ಉಷಾ,
ಇವ್ರು ನಮ್ಮ ಕ್ಯಾಮ್ರಾಮ್ಯಾನ್ ಕಾರ್ತಿ.
ಕಾರ್ತಿ ಜೊತೆ ಅರ್ಚನಾ ಕುಮಾರ್ ಗೌಡ.
ಇವಾಗ ಎಷ್ಟು ಮೆಟ್ಲಿರೋದು ಇಲ್ಲಿ? 400 ತಾನೆ ಅವ್ರು ಹೇಳಿದ್ದು?
400 ಅವ್ರು ಹೇಳಿದ್ದು. ಆ ಕಡೆಯಿಂದ ಬಂದರೆ 600.
ಹಾಂ, ಇಲ್ಲಿಂದ ಹೋಗ್ಬೇಕು.
ನಡೀಲಿ, ಹೋಗೋಣ.
ಬಾರ.
ಬ್ಯಾಗ್ ಎತ್ಕೊಳ್ಳೋ ಅಚ್ಚು,
ನನ್ನ ಕೈಲಾಗಲ್ಲ.
ಏ, ಹುಡುಗಿರ್ಗೆಲ್ಲ ಹೇಳ್ಬಾರ್ದು ಕಣ, ಹುಡುಗರು ಎತ್ಕೊಬಿರ್ಬೇಕು.
ಎತ್ಕೊಬ್ರ.
ಹುಷಾರಾಗಿರಚ್ಚು. ಗೈಸ್, ಇವಾಗ ಹೋಗ್ತಾ ಇದೀವಿ. ನನ್ನ ಎಷ್ಟು ದಿವಸದ ಆಸೆ ಗೊತ್ತಾ, ಅಂಜನಾದ್ರಿ ಬೆಟ್ಟಕ್ಕೆ ಬರಬೇಕು ಅಂತ ಇವಾಗ ಬಂದಿದ್ದೀವಿ. ಅಲ್ಲೇನಾ?
ಹ್ಞೂ
ಹೇಳು, ಮಾತಾಡು.
ಅಲ್ವಾ?
ಹಿಂಗೆ ಹುಡ್ಗನ್ ಸ್ವಲ್ಪ ನಾಚಿಕೆ ಜಾಸ್ತಿ, ಕ್ಯಾಮ್ರಾ ನೋಡ್ಬಿಟ್ರೆ ನಾಚಿಕೆ ಜಾಸ್ತಿ. ಗೈಸ್, ಇಲ್ಲಿಂದ ಮೆಟ್ಲು ಸ್ಟಾರ್ಟು. ಬನ್ನಿ ಹೋಗೋಣ.
ಎಲ್ಲ ಹಾಕ್ತಾರೋ ಅಂತ ಹಿಂದೆ ತಿರುಗಿ ತಿರುಗಿ ನೋಡ್ತಾ ಇದ್ದೀನಿ.
ಏಯ್ ಹೋಗಿ ಅಮ್ಮನ ಬ್ಯಾಗ್ ಎತ್ಕೊ.
ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು
ಎಲ್ಲಿ ಕಾಣಿಸ್ತಾ ಅಲ್ವಾ?
ನೋಡಿ ಗೈಸ್. ಅಪ್ಪನ ಎತ್ಕೊಂಡು ಹೋಗೋದೇ ಇವಾಗ ನಮ್ಗೆ ದೊಡ್ಡ ಟಾಸ್ಕ್ ಅಂದ್ರೆ. ಹೆಂಗೈತೆ ನೋಡಿ ಬೆಟ್ಟ. ಬರ ಮಟ್ರೆ,
ಮಾಮನ್ಗೆ ಮಾಮ ದೊಡ್ಡ ಸ್ಪೆಷಲ್.
ಕೊಡಚ್ಚು, ಬ್ಯಾಗ್ ಇಟ್ಕೋತೀನಿ ಕೊಡು. ಪಾಪ ನನ್ನ ತಂಗಿ ಒಬ್ಳೆ ಕಷ್ಟಪಡ್ತಾಳೆ ಕ್ಯಾಮ್ರಾ ಬ್ಯಾಗ್ ಹಾಕಿ ಹೋಗು. ದಂಡ್ಪಿಂಡಗಳಿಗೆ ಹೆಂಗೋಯ್ತವೆ ನೋಡು. ಹುಡುಗಿರ್ ಕೈಲಿ ಕ್ಯಾಮ್ರಾ ಬ್ಯಾಗ್ ಕೊಟ್ಬಿಟ್ಟು. ಗೈಸ್, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಅಪ್ಪನ ಒರ್ಸೋಣ ಬಾ.
ತಗೊಳ್ಳ, ನನ್ನ ತೋರ್ಸ ಹಂಗೆ ಚುಲಾಗಲ್ಲಿ.
ಗೈಸ್, ಇದೆಲ್ಲ ಹತ್ಬೇಕು.
ನಾನು ಹಾಕೋತೀನಿ ಲಾಗೆಲ್ಲ, ನೀನು ಮಾಡ್ತೀಯಾ ಬ್ಯಾಗು?
ಏನ ಇವಾಗ ಹೋಗ್ಬೇಕು, ಹತ್ಬೇಕು ಇಲ್ಲಿ. ಹೋಗೋಣ ಬನ್ನಿ. Let's go.
ಮಾತಾಡು, ಜೋರಾಗಿ ಮಾತಾಡು, ನೀಟಾಗಿ ಮಾಡು.
ಈಗ
ಮಿನಿ ವ್ಲಾಗು ಸ್ವಲ್ಪ ಸ್ವಲ್ಪ ಮಾಡಂಗೆ. ನಿಂದು ಒಂದು ಮಿನಿ ವ್ಲಾಗ್ ಮಾಡ್ತೀನಿ.
ಇವಾಗ ಹತ್ತುತ್ತಾ ಇದ್ದೀವಿ, ಬನ್ನಿ. ಇನ್ನು ಮೇಲೆ ಹತ್ತೋದಿದೆ ತುಂಬಾನೇ.
ಇನ್ನೂ ಹತ್ತೆಲ್ಲ ಆಗಲೇ ಸುಸ್ತಾಗ್ಬಿಟ್ಟಿದೆಯಲ್ಲ ಹೆಚ್ಚು.
ಅಕ್ಕ ಸುಸ್ತಾಗ್ಬಿಟ್ಟೋಳಿ. ಸುಸ್ತಾಗ್ಬಿಟ್ಟ ಅಕ್ಕ?
ಎಷ್ಟೇ ಸುಸ್ತಾಗ ನಮ್ಮ ಬಾಸ್
ಹೌದಾ, ನಡಿ.
ಸರ್ ನೋಡಿಲ್ಲ, ಇಲ್ಲೇ ಅಪ್ಪು ಕಾಣಿಸ್ತಾನೆ ಇಲ್ಲ. ಅಪ್ಪು
ಯಾರು ವೇಲ್ ಹಾಕೊಂಡಿಲ್ವಾ? ನೀನೊಬ್ಳೆ ನಾವೇನ್ ಹಾಕಿರ?
ನೀವು ಹಾಕಿದ್ರೆ ಮುಖ
ಆದ್ರೆ ಆರಾಮಾಗಿ ಹೋಗ್ಬೋದಲ್ಲ?
ಹನುಮಾನ್ ಎದೆ ಬಗ್ಗಿದ್ರೆ ರಾಮ ಲಕ್ಷ್ಮಣ ಕಾಣಿಸ್ತಾರೆ, ಸೀತೆ ಕಾಣಿಸ್ತಾರೆ.
ಹಾ, ಹೇಳು.
ನನ್ನ ಎದೆ ಬಗ್ಗಿದ್ರೆ ನೀನು ಇವಳು ಕಾಣಿಸ್ತಾರೆ.
ಏನೇನ್ ಡೈಲಾಗ್ ಹೊಡಿತೀಯ ನೀನು?
ನಿಮ್ಮನ್ನ ಎದೆಯಲ್ಲಿ ಇಟ್ಟಿದ್ದೀನಿ ಅಂತ.
ಹೌದಾ? ಎಲ್ಲಿಟ್ಟಿದ್ಯಾ? ಆಟಲ್ಲಿ ಇಟ್ಕೊಳಂತೆ. ಜೋರಾಗಿ ಹೇಳು, ಜೋರಾಗಿ. ಹನುಮಾನ್ ಹಿಂಗ್ ಕೂತಿದೀವಿ ನೋಡಿ. ಸುಸ್ತಾಗೋಯ್ತಾ ಸಂಜು? ಎಷ್ಟು ಮೆಟ್ಲು ಹತ್ತಿದ್ದೀವಿ?
250.
ಏ, ಎಷ್ಟು ಬೇಗ? ಪರವಾಗಿಲ್ಲ, 250 ಹತ್ಬಿಟ್ಟಿದೀವ. ಗೈಸ್, ಫುಲ್ಲು ಬಿಸಿಲು ಬೇರೆ, ಸೆಕೆ ಹೊಡಿತೈತೆ. 250 ಮೆಟ್ಲು ಹತ್ತಿದ್ದೀವಿ.
ಜೈ ಶ್ರೀರಾಮ್.
ಇಲ್ಲ, ನಾನು ಹಿಂದೆ ಬಂದ್ಬಿಟ್ಟೆ.
ಹಂಗ್ ಪಾಡು ಹತ್ತಕ್ಕೆ, ಇದು ಇಳಿಯೋದ್ ಪಾಡು, ಸುಸ್ತಾಕೈತಿ ಇಲ್ಲಿ ಹತ್ತಕ್ಕೆ.
ಹೌದಾ? ಏನ್ ಗೊತ್ತಾ, ಫಸ್ಟ್ ಟೈಮ್ ಬಂದಿರೋದು ನಾವು.
ಹೌದಾ? ಸ್ವಲ್ಪ ದೂರ ಐತೆ.
ಹಾ.
ಹೋಯ್ತು ನೋಡಿ ಹೆಂಗೈತೆ. ಮೈ ಗಾಡ್, ಪಾಪ ಸಂಜು ಸುಸ್ತಾಗೋದ.
ಅಲ್ಲೋ ಕುತ್ಕೊಂಡು ಫೋಟೋ ಹಿಡಿತೀನಿ.
ಅಲ್ಲ.
ಆ ಬೆಟ್ಟದ ಮೇಲೆ.
ಹಿಡ್ಕೊ. ಅಪ್ಪು ಮೆಟ್ಲತ್ತಿ ಸುಸ್ತಾಗ್ಬಿಡೋನೆ ಪಾಪ. ಅಲ್ಲಮ್ಮ?
ಏನ್ ಸೊಪ್ಪಣ್ಣ ಅದು?
ಸುಸ್ತಾಗೈತಮ್ಮ? ಮೆಟ್ಲತ್ತಿ ಸುಸ್ತಾಗೋದಂತೆ ಅಪ್ಪು. ಮಳೆ ಬಂದ್ರೆ ಕಷ್ಟ ಅಲ್ಲ ಹತ್ತಕ್ಕಿಲ್ಲಿ?
ಹ್ಮ್.
ಮಳೆ ಬಂದ್ರೆ.
ಗಾಳಿ ಇರಬೇಕು.
ನೋಡ್ರಿ ಸಂಜಣ್ಣ ಹೋಗಲ್ ವ್ಯೂ ನೋಡ್ತವ್ರೆ. ವಾ.
ಹುಷಾರು.
ಓಹೋ.
ಗಾಡ್ ಅಲ್ಲ ತೋರ್ಸು.
ಅಡಿ ಇದೆ, ಕಾಣಿಸ್ತಾನೆ ಇಲ್ಲ. ಎಲ್ಲಿ ದೇವಸ್ಥಾನ ಅಲ್ಲ? ಅದಾ? ನಡೀರಿ ಹೋಗೋಣ. ಊರು ನೋಡ್ರಿ ಹೋಗಿ ಕುತ್ಕೊಂಡ್ಬಿಟ್ಟವ್ರು.
ಮನೆ ಎಲ್ಲೋದ?
ಗೈಸ್, ಬಂದ್ವಿ ಫೈನಲಿ. ಇವಾಗ 425 ಸ್ಟೆಪ್ಸ್ ಈ ಕಡೆಯಿಂದ.
ಜೈ ಶ್ರೀರಾಮ್.
ಹಂಗೆ ನಿಂತ್ಕೊ ಹೇಳ್ತೀನಿ ಅಕ್ಕ.
ಅದ್ರಕಂಡ್ ಸಾಯ್ತಾನ, ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತ ಮತ್ತೆ.
ಬನ್ನಿ ಒಳಗಡೆ ಹೋಗೋಣ. ಏನಾಯ್ತಲ್ಲಿ?
ಅಲ್ಲಿ ಹೋಗಂಬ ಸ್ವಲ್ಪ.
ಸಾರಿ. ಓಹೋ, ಎಷ್ಟು ಜನ ಅವ್ರೆ ನೋಡ್ರಿ. ಫೈನಲಿ ಬಂದ್ವಿ ಗೈಸ್. Let's. ಎಲ್ಲೋಗ್ಬಿಟ್ಟಿದ್ರಿ ಮನೋಣ? ಎಲ್ಲೋಗ್ಬಿಟ್ಟಿದ್ರಿ?
ಯಾವ ಕೂತ್ಕೊಂಡ್ ಕೂತ್ಕೊಂಡ್ ಬಂದ್ರೆ ಬರಕ್ಕಾಗಲ್ಲ.
ವಾ, ಎಷ್ಟು ಚೆನ್ನಾಗಿ ಬರ್ದವ್ರೆಲ್ಲ ಡ್ರಾಯಿಂಗ್. ಬೈ ಕಡೆ ಅಕ್ಕು. ಹೋಗೋಣ ಒಳಗಡೆ, ನಡೀರಿ. ಇವಾಗ ಬಂದಿದೀವಿ ಗೈಸ್, ಒಳಗಡೆ ಹೋಗ್ಬೇಕು. ಎಲ್ಲ ಮನೋಣ ಇನ್ನೊಂದ್ಸಲಿ ಮಾಡ್ಸಿ. ಆಂಜನೇಯ ಜೈ ಹನುಮಾನ್.
ಜೈ ಹನುಮಾನ.
ಮಾ ಜೈ ಹನುಮಾನ್ ಅನ್ನು. ಹೋಗೋಣ. ಒಳಗಡೆ ಹೋಗ್ಬೇಕು ಗೈಸ್. ಒಳಗಡೆ ಹೋಗಿ ಇಲ್ಲಿ ಫಸ್ಟ್ ಇಲ್ಲಿ ಪೂಜೆ ಮಾಡ್ಕೋಬೇಕು, ಆಮೇಲೆ ಒಳಗಡೆ ಹೋಗೋದು ಅಲ್ವಾ? ಇಲ್ಲಿ ಶಿವ ಮತ್ತೆ
ಇದು ಇನ್ನೂ ಸ್ವಲ್ಪ ಕಟ್ಟಕ್ಕೆ.
ಹಿಡ್ಕೊ. ಇಲ್ಲಿ ಶಿವ ಮತ್ತೆ
ಗೊತ್ತಿಲ್ಲ ನನಗೆ.
ಫೈನಲಿ ಒಳಗಡೆ ದರ್ಶನ ಮುಗಿಸ್ಕೊಂಡ್ ಬಂದ್ವಿ ಗೈಸ್. ಕ್ಯೂ ನೋಡಿ ಎಷ್ಟಿದೆ. ನಾವು ಹೆಂಗೋ ಮುಗಿಸ್ಕೊಂಡ್ ಬಂದ್ವಿ. ಒಳಗಡೆ ಹೆಂಗಿತ್ತು ಅಕ್ಕ?
ಸಖತ್ತಾಗಿತ್ತು.
ಚಿನಿ, ಹನುಮಾನ್ ನೋಡ್ದಾ?
ಬರೀ ಆ ತರ ಸ್ಟ್ಯಾಚು ಇರೋದಷ್ಟೇ ಗುರು, ಒಂದೇ ಕಣ್ಣಿಟ್ಟಿರೋದು.
ಹಾ, ಚೆನ್ನಾಗಿದ್ರಾ? ಹಾ, ಜೈ ಶ್ರೀರಾಮ್ ಅನ್ಬಿಡು
ನಾನು ಮುಂದೆ ಹೋಗು ಹೋಗು ಅಂತ ಇದ್ನ, ಯಾರು ಹೋಯ್ತಾ ಇಲ್ಲ. ಇರಿ, ನಿಮ್ ಕೆಲ್ಸನೇ ಅದು, ಹ್ಞೂ ಹ್ಞೂ ಅಂತ ಇರ್ಬೇಕಷ್ಟೇ ಅಂತ.
ಜೋರಾಗಿ. ಜೈ ಶ್ರೀರಾಮ್ ಜೋರಾಗಿ.
ಜೋರಾಗಿ ಹೇಳು, ಜೈ ಕೈ ಜೈ ಶ್ರೀರಾಮ್.
ಊ
ಚಿಕ್ಕ ವಯಸ್ಸಲ್ಲಿ ರಾಮ್ ರಾಮ್ ಅಂತಿದ್ದೆ, ಜ್ಞಾಪಕ ಆಯ್ತಾ?
ಹರೇ ರಾಮ ಹರೇ ರಾಮ ಅನ್ನೋ.
ಪ್ರಸಾದ ತಿಂತಾವ್ರ ಅಪ್ಪು ಕುಟ್ಟಿಯವರು. ಚೆನ್ನಾಯ್ತಾ? ಚೆನ್ನಾಯ್ತಾ ಬಂಗಾರಿ? ಬಂಗಾರಿ ಅಯ್ಯೋ, ಯಾಕೆ ಹೊಡಿತಾನೆ?
ಒಂಚೂರು ತಿನ್ನಿಸ್ಕೊಳ್ಳೋಣ ಅಂತ ಹೋದೆ ಕಡೆ.
ಅಪ್ಪ, ಅಲ್ಲೋಡಲ್ಲಿ, ಅಲ್ಲೋಡಲ್ಲಿ, ಹನುಮಾನ್ ಬೆಟ್ಟದಲ್ಲಿ ಇದು ಕಾಣಿಸ್ತೈತೆ ನೋಡಲ್ಲಿ, ನೋಡಲ್ಲಿ, ಅಲ್ಲೋಡಲ್ಲಿ.
ಅಲ್ಲಿ ಅಲ್ಲಿ ನೋಡು. ಆಯ್ತು, ಬಾಯ್.
ಇಲ್ಲ, ಹತ್ತ ಮೆಟ್ಲಿದಂತೆ. ನಾವು ಆ ಸೈಡಿಂದ ಬಂದ್ವಿ, ಬಟ್ ಹಿಂಗ್ ಬಂದಿದ್ದಕ್ಕೆ ನಮ್ಗೆ ಬೇಗ ದರ್ಶನ ಆಯ್ತು ನೋಡ್ರಿ. ಜೈ ಶ್ರೀರಾಮ್.
ದರ್ಶನ ಎಲ್ಲ ಸಖತ್ತಾಗಾಯ್ತು ಗೈಸ್. ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದೀವಿ. ಅಲ್ಲ, ಇನ್ನೊಂದು ಸ್ವಲ್ಪ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾ ಇದ್ದೀವಿ.
ಮನೆಗಲ್ಲ,
ಆ್ಯಂಡ್ ಆಮೇಲೆ ಏನು
ಆಮೇಲೆ ಎಲ್ಲ ಅವರು ಅವರೆಲ್ಲಿ
ಅಷ್ಟೇ, ಹಿಂದೆ ಬರ್ತಾವ್ರೆ ನೋಡಿ ಕಾರ್ತಿ.
ಸಖತ್ತಾಗಿತ್ತಲ್ಲ
ದೇವ್ರ ದರ್ಶನ ಅಂತೂ ಸಕ್ಕತ್ತಾಗಿತ್ತು, ಒಳಗಡೆ ತುಂಬಾ ಚೆನ್ನಾಗಿತ್ತು.
ಇದು ಸಂಜು ಅಪ್ಪು ಬರ್ಲಿ.
ಇವತ್ತು ಇಂಡಿಪೆಂಡೆನ್ಸ್ ಡೇ ಅಲ್ವಾ, ರಶ್.
ಇವತ್ತೇ ಬಂದಿದೀವಿ ನೋಡಿ ನಾವು.
ಇವತ್ತೇ ಬಂದಿದ್ದೀವಿ. ಈಗ ಮನೆಗೆ ಹೋಗ್ತಾ ಇದ್ದೀವಿ.
ಒಂದು ಫೋಟೋ ಹಿಡಿಯೋ ಕರ್ತಿಲ್ಲಿ ಒಂದೇ ಒಂದು ಸಿಂಗಲ್
ಮನೆಗೆ ಮನೆಗೆ ಅಂತಾನೆ ಬರುತ್ತೆ. ಅಪ್ಪು
ನಂದು ಒಂದು ಫೋಟೋನ ಹಿಡ್ಸ್ಕೊಂಡಿಲ್ಲ ನಾನು ಸಂಜುಗೆ ಅಪ್ಪು.
ಏನ್ ಮಾಡ್ಲಾ?
ಫೋಟೋ.
ಹಾಂ, ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದೀವಿ.
ಹಾಂ,
ನೆಕ್ಸ್ಟ್ ವಿಡಿಯೋಲಿ ಸಿಗೋಣ.
ನೆಕ್ಸ್ಟ್ ಎಲ್ಲ ಐತಿ, ಕಂಟಿನ್ಯೂ. ಎಲ್ಲಿ ಎಂಡ್ ಮಾಡ್ತೀವಿ, ಇನ್ನೂ ಐತೆ ಬಿಡು. ಎಷ್ಟು ಕ್ಯೂಟ್ ಕಾಣಿಸ್ತಾ ಇದೀನಿ ನೋಡು.